C C N ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ಪಾಪನಾಶ್ ದೇಗುಲದ ಅಭಿವೃದ್ಧಿ ಕಾಮಗಾರಿಗೆ ಈಶ್ವರ್ ಖಂಡ್ರೆ, ಸಾಗರ್ ಖಂಡ್ರೆ ಶೂನ್ಯ. ಪಾಪನಾಶ್ ಲಿಂಗದ ಮೇಲೆ ಆಣೆ ಪ್ರಮಾಣ ಮಾಡಲಿ ಭಗವಂತ್ ಖೂಬಾ. ಡಾಕುಳ್ಗಿ ಭೂಕಂಪನದ ಅನುಭವ, ರಾತ್ರಿಯಿಡೀ ಎದ್ದು ಕುಳಿತ ಗ್ರಾಮಸ್ಥರು. ಹುಮ್ನಾಬಾದ್ ಕೈಗಾರಿಕೆ ಪ್ರದೇಶ ಕೆಮಿಕಲ್ ಸ್ಫೋಟ, ದಟ್ಟ ಹೊಗೆ, ಜನರಲ್ಲಿ ಆತಂಕ. ಫೆಬ್ರವರಿ ಆರಕ್ಕೆ ನಗರದಲ್ಲಿ ಏಕ್ ಶಾಮ್ ಸವಾರಿಯಾ ಕೆ ನಾಮ್ ಭಜನಾ ಕಾರ್ಯಕ್ರಮ, ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಮನವಿ. ಬೀದರ್ ಜಿಲ್ಲೆಯಲ್ಲಿ ಕೃಷಿ ಮಹಾವಿದ್ಯಾಲಯ ಸ್ಥಾಪನೆಗೆ ಸಿದ್ದರಾಮಯ್ಯ ಸ್ವಾಮಿ ಮನವಿ. ಬೀದರ್ನ ಪಾಪನಾಶ್ ದೇವಾಲಯ ಜೀರ್ಣೋದ್ಧಾರ ವಿಚಾರದಲ್ಲಿ ರಾಜಕೀಯ ಚಟಾಪಟಿ ತೀವ್ರಗೊಂಡಿದೆ. ಸಚಿವ ಈಶ್ವರ್ ಖಂಡ್ರೆ ಹಾಗೂ ಸಂಸದ್ ಸಾಗರ್ ಖಂಡ್ರೆ ವಿರುದ್ಧ ಮಾಜಿ ಸಂಸದ್ ಭಗವಂತ್ ಖೂಬಾ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಬೀದರ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಭಗವಂತ್ ಖೂಬಾ, ಪಾಪನಾಶ್ ದೇವಾಲಯ ಅಭಿವೃದ್ಧಿಗೆ ಇಪ್ಪತ್ಮೂರು ಕೋಟಿ ರೂಪಾಯಿ ಅನುದಾನ ತಾನು ತಂದಿರುವುದು ಸತ್ಯ ಎಂದು ಸ್ಪಷ್ಟಪಡಿಸಿದರು. ನನ್ನ ಕೊಡುಗೆಯನ್ನು ಮರೆಮಾಚಲು ಸುಳ್ಳಿನ ಸರ್ದಾರ ಈಶ್ವರ್ ಖಂಡ್ರೆ ಹಾಗೂ ಅವರ ಪುತ್ರ ಫ್ಲೆಕ್ಸ್ ಹಾಕಿ ಪ್ರಚಾರ ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಪಾಪನಾಶ ದೇವಾಲಯ ಅಭಿವೃದ್ಧಿಗೆ ನಿಮ್ಮ ಕೊಡುಗೆ ಶೂನ್ಯ ಎಂದು ಖಂಡ್ರೆ ಕುಟುಂಬದ ವಿರುದ್ಧ ಕಿಡಿಕಾರಿದರು. ಈಶ್ವರ್ ಖಂಡ್ರೆ ಅವರು ಅಭಿವೃದ್ಧಿ ದೃಷ್ಟಿಕೋನವೇ ಇಲ್ಲದ ರಾಜಕಾರಣಿ ಎಂದು ಆರೋಪಿಸಿದ್ದ ಖೂಬಾ, ನನ್ನ ಅವಧಿಯಲ್ಲಿ ಪ್ರಧಾನಮಂತ್ರಿಗಳಿಂದ ಪಾಪನಾಶ ದೇವಾಲಯ ಅಭಿವೃದ್ಧಿಗೆ ಅನುದಾನ ಸಿಕ್ಕಿದೆ ಎಂದು ಹೇಳಿದರು. ಎರಡು ಸಾವಿರ ಇಪ್ಪತ್ತೊಂದರ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ದೇವಾಲಯ ಅಭಿವೃದ್ಧಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಎರಡು ಸಾವಿರ ಇಪ್ಪತ್ತ್ಮೂರರ ಅಕ್ಟೋಬರ್ ಇಪ್ಪತ್ತೈದರಂದು ಪ್ರಸಾದ್ ಯೋಜನೆ ಅಡಿಯಲ್ಲಿ ಮಂಜೂರಾತಿಗೆ ಕೇಂದ್ರ ಪ್ರವಾಸೋದ್ಯಮ ಇಲಾಖೆ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಮಗಾರಿಗೆ ಟೆಂಡರ್ ಕೂಡ ಕರೆಯಲಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಏಳರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪಾಪನಾಶ ದೇವಾಲಯ ಅಭಿವೃದ್ಧಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ನಿಮ್ಮದೇನಾದರೂ ಕೊಡುಗೆ ಇದ್ದಿದ್ದರೆ ಕಳೆದ ವರ್ಷವೇ ಕಾಮಗಾರಿ ಆರಂಭವಾಗಬೇಕಿತ್ತು. ಅಧಿಕಾರ ಇದೆ ಎಂದು ಗುತ್ತಿಗೆದಾರರಿಂದ ಹಣ ಪಡೆದು ಫ್ಲೆಕ್ಸ್ ಹಾಕಿಸಿ ಪ್ರಚಾರ ಮಾಡಿಕೊಳ್ಳುವುದನ್ನು ನಾವು ಸಹಿಸುವುದಿಲ್ಲ. ಜಿಲ್ಲೆಯಲ್ಲಿ ರಾಜಕೀಯತೆಯ ಅವಕಾಶ ಕೊಡಬೇಡಿ ಎಂದು ಎಚ್ಚರಿಕೆ ನೀಡಿದರು. ಸುಳ್ಳು ಹೇಳಿ ಸಮಾಜಕ್ಕೆ ನೀವು ಯಾವ ಕೊಡುಗೆ ನೀಡುತ್ತಿದ್ದೀರಿ ಎಂದು ಪ್ರಶ್ನಿಸಿದ ಖೂಬಾ, ನಿಮಗೆ ಪಾಪನಾಶ ದೇವಾಲಯಕ್ಕೆ ಕೊಡುಗೆ ಇದ್ದರೆ ಫೆಬ್ರವರಿ ಏಳರಂದು ಪಾಪನಾಶ ಲಿಂಗದ ಮೇಲೆ ಆಣೆ ಪ್ರಮಾಣ ಮಾಡೋಣ ಎಂದು ಸವಾಲು ಹಾಕಿದರು. ಫೆಬ್ರವರಿ ಏಳರಂದು ಶಂಕುಸ್ಥಾಪನಾ ಕಾರ್ಯಕ್ರಮ ನಡೆಯಬಾರದು ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿರುವುದನ್ನು ತಿಳಿಸಿದರು.
ಈಶ್ವರ್ ಖಂಡ್ರೆಯ ರಾಜಕೀಯ ಜೀವನ ಕೊನೆಯ ಹಂತದಲ್ಲಿದೆ, ಅದಕ್ಕಾಗಿಯೇ ಇಷ್ಟೊಂದು ಚಡಪಡಿಸುತ್ತಿದ್ದಾರೆ ಎಂದು ವ್ಯಂಗ್ಯವಾಗಿ ಮಾತಾಡಿದರು. ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರಲಿದೆ. ಭಾಲ್ಕಿ ವಿಧಾನಸಭಾ ಕ್ಷೇತ್ರದಲ್ಲೂ ಬಿಜೆಪಿಗೆ ಗೆಲುವು ಸಾಧಿಸಲಿದೆ ಎಂದು ಈಶ್ವರ್ ಖಂಡ್ರೆ ಈಶ್ವರ್ ಖಂಡ್ರೆಗೆ ಭಗವಂತ ಖೂಬಾ ಬಹಿರಂಗದ ಸವಾಲು ಹಾಕಿದ್ದಾರೆ.
ಪಾಪನಾಶ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಸುಮಾರು ಇಪ್ಪತ್ತ್ಮೂರು ಕೋಟಿ ಹಣವನ್ನು ತಂದಿದ್ದು ಅದು ಸತ್ಯ ಇದೆ. ಆ ಸತ್ಯವನ್ನು ಮರಿಮಾಚಲಿಕ್ಕೆ ಇವತ್ತು ಸುಳ್ಳಿನ ಸರದಾರ ಈಶ್ವರ್ ಖಂಡ್ರೆ ಮತ್ತು ಅವರ ಮಗ ಇಡೀ ಬೀದರ್ ನಗರದಲ್ಲಿ ಕಟೌಟ್ಗಳನ್ನು ಹಾಕಿಕೊಂಡು ಸತ್ಯವನ್ನ ಮರೆಮಾಚಿ ಸುಳ್ಳನ್ನ ಇವತ್ತು ತೋರಿಸ್ಲಿಕ್ಕೆ ಹೊಂಟಿದ್ದಾರೆ. ಈಶ್ವರ್ ಖಂಡ್ರೆ ಅವರೇ ಮತ್ತು ಸಾಗರ್ ಅವರೇ, ಪಾಪನಾಶ ದೇವಸ್ಥಾನದ ನಡೀತಿರುವ ಕಾಮಗಾರಿಗಳಲ್ಲಿ ನಿಮ್ಮ ಕೊಡುಗೆ, ತಂದೆ ಮಗನ ಕೊಡುಗೆ ಶೂನ್ಯ. ಮತ್ತು ಈಶ್ವರ್ ಖಂಡ್ರೆ ಅವರೇ, ನೀವು ಅಭಿವೃದ್ಧಿಯ ದೃಷ್ಟಿಹೀನ ರಾಜಕಾರಣಿ ಬೀದರ್ ಜಿಲ್ಲೆಯ. ಮತ್ತೊಮ್ಮೆ ಹೇಳ್ತೀನಿ, ಈಶ್ವರ್ ಖಂಡ್ರೆ ಅವರೇ, ನೀವು ಅಭಿವೃದ್ಧಿಯ ದೃಷ್ಟಿಕೋನ ದೂರದೃಷ್ಟಿಯ ಹೀನ ರಾಜಕಾರಣಿ. ನಿಮಗೆ ಸಿಕ್ಕಿದಂಥ ಅನೇಕ ದಶಕಗಳ ಕಾಲ ಜನಪ್ರತಿನಿಧಿಯಾಗಿ ಬೀದರ್ ಜಿಲ್ಲೆ ಬಹಳಷ್ಟು ಅಭಿವೃದ್ಧಿ ಆಗಬೇಕಾಗಿತ್ತು. ಪಕ್ಕದ ರಾಜ್ಯದಲ್ಲಿ ತಾವು ನೋಡ್ಬೋದು, ಲಾತೂರ್ ಆಗಿರ್ಬೋದು. ಲಾತೂರ್ ಒಂದಾನೊಂದು ಕಾಲದಲ್ಲಿ ನಮ್ಮ ಜಿಲ್ಲೆಯ ಒಂದು ಪಟ್ಟಣವಾಗಿತ್ತು. ನಾಂದೇಡ್ ಆಗಿರ್ಬೋದು. ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ನಿಮ್ಮ ಯೋಚನೆಯಲ್ಲಿಲ್ಲ, ನಿಮ್ಮ ಚಿಂತನೆಯಲ್ಲಿಲ್ಲ. ಹೀಗಾಗಿ ಇವತ್ತು ಈಶ್ವರ್ ಖಂಡ್ರೆ ಅವರೇ ಮತ್ತು ಸಾಗರ್ ಅವರೇ ಮತ್ತು ಜಿಲ್ಲಾಧಿಕಾರಿಗಳೇ, ಎಲ್ಲರೂ ನಿಮಗೆ ದಾಖಲೆ ಸಮೇತ ಕೊಡ್ತೀನಿ. ಇದು ನನ್ನ ಪ್ರಯತ್ನದಿಂದ ನನ್ನ ಅವಧಿಯಲ್ಲಿ ನನಗೆ ಕೊಟ್ಟಿದಂಥ, ನಮ್ಮ ಪ್ರಧಾನಮಂತ್ರಿ ನನ್ನ ಜಿಲ್ಲೆಗೆ ಕೊಟ್ಟಿದ್ದಂಥ ಕೊಡುಗೆ. ಎರಡ್ ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಂದು ಈಗಾಗಲೇ ಪ್ರಸ್ತಾವನೆಯನ್ನು ಕೇಂದ್ರದಲ್ಲಿ ಚರ್ಚೆ ಆಗಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಲಿಕ್ಕೆ ಕೊಟ್ಟಿದಂಥ ಪತ್ರ
ಯಾವ ವರ್ಷ ಸರ್?
ಹತ್ತೊಂಬತ್ತು ಇದು ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡು, ಸೆಪ್ಟೆಂಬರ್ ಇಪ್ಪತ್ತೆರಡು, ಇಪ್ಪತ್ತೊಂದು ಟ್ವೆಂಟಿ ಒನ್.
Twenty twenty one.
ಹಾಂ, ಮತ್ತೆ ಕೇಂದ್ರ ಸರ್ಕಾರದ ಮತ್ತೊಂದು ಪತ್ರ ಹತ್ತೊಂಬತ್ತು ಒಂಬತ್ತು ಇಪ್ಪತ್ತ್ಮೂರರಂದು ಬೀದರ್ ಜಿಲ್ಲೆ ಪಾಪನಾಶವನ್ನ ಇದಕ್ಕೆ ನಾವು ಗುರುತಿಸಿದ್ದೀವಿ, ಪ್ರಸಾದ್ ಯೋಜನೆಯಲ್ಲಿ ನಿಯಮಾವಳಿ ಪ್ರಕಾರ ನಾವು ಗುರುತಿಸಿದ್ದೀವಿ ಅನ್ನುವಂಥದ್ದನ್ನು ಈ ಪತ್ರವನ್ನು ಇವತ್ತು ಕೊಡ್ತಾ ಇದ್ದೀನಿ. ಎಲ್ಲ ಕರ್ನಾಟಕ ಸರ್ಕಾರ ಕೊಟ್ಟಿದ್ದಂಥ ಪತ್ರಗಳು. ಇಪ್ಪತ್ತೈದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಈ ಪ್ರಸಾದ್ ಪಾಪನಾಶ ದೇವಸ್ಥಾನವನ್ನ ಪ್ರಸಾದ್ ಯೋಜನೆಯಲ್ಲಿ ನಾವು ಮಂಜೂರಾತಿ ಮಾಡಿವೆ ಅನ್ನುವಂಥದ್ದನ್ನು ರಾಜ್ಯ ಸರ್ಕಾರಕ್ಕೆ ಪತ್ರ ಕೊಟ್ಟಿರ್ತಾರೆ. ಇವೆಲ್ಲ ಆಧಾರದ ಮೇಲೆ ರಾಜ್ಯ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ಆಲ್ರೆಡಿ ಒಂದು ಏಜೆನ್ಸಿಯನ್ನ, ಅಂದರೆ ಮಾನಿಟರಿಂಗ್ ಏಜೆನ್ಸಿ ಅನ್ನ ತಗೊಲಿಕ್ಕೆ ಆಲ್ರೆಡಿ ಇಪ್ಪತ್ತ್ ಮೂರರಲ್ಲಿ ಅವ್ರಿಗೆ ಟೆಂಡರ್ ಕಾಲ್ ಫಾರ್ಮ್ ಕೂಡ ಮಾಡಿರ್ತದೆ. ಮಾನ್ಯ ಪ್ರಧಾನಮಂತ್ರಿಗಳು ಎಲ್ಲವೂ ಶಾಂಕ್ಷನ್ ಮಾಡಿದ ಮೇಲೆ ರಾಜ್ಯ ಸರ್ಕಾರ ಟೆಂಡರ್ ಅನ್ನು ತೆಗೆಯುವಂಥ ಅಧಿಕಾರ ರಾಜ್ಯ ಸರ್ಕಾರ ಕೊಟ್ಟಿರ್ತದೆ. ಹೀಗಾಗಿ ಏಳು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಪ್ರಧಾನಮಂತ್ರಿಗಳು ಪಾಪನಾಶ ದೇವಸ್ಥಾನದ ವರ್ಚುವಲ್ ಮುಖಾಂತರ ಶಿಲಾನ್ಯಾಸವನ್ನ, ಶಂಕುಸ್ಥಾಪನೆಯನ್ನ ಮಾಡಿರ್ತಾರೆ. ಇಷ್ಟಾಗಿಯೂ ಈಗಾಗಲೇ ತಾವೇ ಮಾಧ್ಯಮದ ಮಿತ್ರರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಶಂಕುಸ್ಥಾಪನೆ ಆದ ನಂತರ ತಮ್ಮ ಪತ್ರಿಕೆಗಳಲ್ಲಿ ಈ ಸುದ್ದಿಯನ್ನ, ಅನೇಕ ಪತ್ರಿಕೆಗಳಲ್ಲಿ, ಈಗ ಒಂದು ತೋರಿಸ್ತಾ ಇದ್ದೀನಿ, ಅನೇಕ ಪತ್ರಿಕೆಗಳಲ್ಲಿ ಈ ಸುದ್ದಿಯನ್ನ ಮಾಡಿರ್ತಾರೆ. ಈಶ್ವರ್ ಖಂಡ್ರೆ ಮತ್ತು ಅವರ ಮಗನ ಏನಾದರೂ ಈ ದೇವಸ್ಥಾನಕ್ಕೆ ಕೊಡುಗೆ ಇದೆ ಅಂದ್ರೆ, ಒಂದು ವರ್ಷದ ಹಿಂದೆ ಕಾಮಗಾರಿಯನ್ನ ಪ್ರಾರಂಭ ಆಗ್ಬೇಕಾಗಿತ್ತು. ಸುಮಾರು ಆರು ಒಂಬತ್ತು ತಿಂಗಳಿನಿಂದ ಟೆಂಡರ್ ಆಗಿ ಗುತ್ತಿಗೆದಾರರನ್ನ ನೇಮಿಸಲಾಗಿದೆ.
ಆ ಯಾನು ದುರುದ್ದೇಶದಿಂದ ಇಲ್ಲಿಯವರೆಗೆ ಕಾಮಗಾರಿಯನ್ನ ಪ್ರಾರಂಭ ಪ್ರಾರಂಭ ಮಾಡಲಿಕ್ಕೆ ಆ ಗುತ್ತಿಗೆದಾರರನ್ನು ಬಿಟ್ಟೇ ಇಲ್ಲ. ಅದಕ್ಕೆ ಮತ್ತು ನಾನು ಕಳೆದ ಎರಡು ತಿಂಗಳ ಹಿಂದೆ ಕೇಂದ್ರದ ಟೂರಿಸಂ ಸಚಿವರಾದಂಥ ಗಜೇಂದ್ರ ಶೇಖಾವತ್ ಅವರಿಗೆ ಹೋಗಿ ನಾನು ವಿನಂತಿ ಮಾಡಿಕೊಂಡಿದ್ದಾಗ ಆವಾಗ ಕರ್ನಾಟಕ ಸರ್ಕಾರಕ್ಕೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ತಕ್ಷಣವಾಗಿ ಕಾಮಗಾರಿ ಮಾಡ್ಬೇಕಂದಾಗ ಆವಾಗ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ತಂದೆ ಮಗ ತಮ್ಮ ಪ್ರಸಾದ ಯೋಜನೆಯಲ್ಲಿ ಪ್ರಸಾದ ಸಿಕ್ಕಿಲ್ಲ ಅಂದ್ಕೊಂಡು ಕಾಮಗಾರಿಯನ್ನು ಸುಮಾರು ಆರು ತಿಂಗಳಿಂದ ಇದಕ್ಕೆ ತಡೆ ಹಿಡಿದಾರೆ. ಇವತ್ತು ಅನಿವಾರ್ಯವಾಗಿ ಕೆಲಸ ಪ್ರಾರಂಭ ಆದ್ಮೇಲೆ ಜಿಲ್ಲಾಧಿಕಾರಿಗಳ ಮೇಲೆ ಒತ್ತಡವನ್ನು ಹೇರಿ ಶಂಕುಸ್ಥಾಪನೆ ಅನ್ನುವಂಥದ್ದನ್ನ ಇವತ್ತ ಇನ್ವಿಟೇಷನ್ ಕಾರ್ಡ್ ಮಾಡಿ ಮಾಡ್ತಾ ಇದ್ದಾರೆ. ಮತ್ತು ಈ ಇನ್ವಿಟೇಷನಿಗೆ ಕೇಂದ್ರದ ಸಚಿವರಾದಂಥ ಗಜೇಂದ್ರ ಸಿಂಗ್ ಶೇಖಾವತ್ ಅವರ ಹೆಸರು ಹಾಕಿರೋದು ಅಕ್ಷಮ್ಯ ಅಪರಾಧ. ಅವರ ಒಪ್ಪಿಗೆ ಡಿ ಸಿ ಅವರೇ, ತಾವುಗಳು ಅವರ ಒಪ್ಪಿಗೆ ಪಡ್ಕೊಂಡಿಲ್ಲ, ನಿಮ್ಮ ಮೇಲೆ ಕೂಡ ಕಾನೂನಿನ ಕ್ರಮವನ್ನು ಜರುಗಿಸಬೇಕಾಗ್ತದೆ ಗೊತ್ತ. ಹೀಗಾಗಿ ಈಶ್ವರ್ ಖಂಡ್ರೆ ಮತ್ತು ಮಗಂದ ಯಾವುದೇ ರೀತಿಯ ಅಭಿವೃದ್ಧಿಯಲ್ಲಿ ಅವರ ಕೊಡುಗೆ ಇಲ್ಲ, ಸಂಪೂರ್ಣವಾದಂಥ ಸುಳ್ಳಿದೆ. ಇವತ್ತು ಅಧಿಕಾರ ಇದೆ ಅಂದ ತಕ್ಷಣ ಕಾಂಟ್ರಾಕ್ಟರ್ನ ಹತ್ರ ದುಡ್ಡು ಪಡ್ಕೊಂಡು ಊರು ತುಂಬ ಎಲ್ಲ ಕಟೌಟ್ ಹಾಕೊಂಡು ನಾನೇ ಮಾಡಿದ್ದೇನೆಂದ್ರೆ ಇದು ಜನ ಒಪ್ಪುವುದಿಲ್ಲ. ವಿನಂತಿಯನ್ನು ಮಾಡ್ಕೊಳ್ತೇನೆ, ಜಿಲ್ಲೆಯಲ್ಲಿ ಅರಾಜಕತೆಗೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ರಿ, ಅಧಿಕಾರದಲ್ಲಿದ್ರಿ, ಸಮಾಜಕ್ಕೆ ನೀವೇನು ಸಂದೇಶವನ್ನ ಕೊಡ್ತೀರಿ ಈ ತರ ಸುಳ್ಳಾಡಿ? ಇವತ್ತು ಪತ್ರಿಕೆಯಲ್ಲಿ ಕೂಡ ನೋಡಿದ ಪ್ರಜಾವಾಣಿಯಲ್ಲಿ ಇಲ್ಲ ಸಾಗರ್ ಖಂಡ್ರೆ ಅವ್ರ ಕೊಡುಗೆ ಅಂತ. ಏನಾದರೂ ನಿಮ್ಮ ಹತ್ರ ಇಂಥ ಡಾಕ್ಯುಮೆಂಟ್ ಇದ್ರೆ ತಂದು ಕೊಡಿ, ನೀವು ನಿಮ್ಮ ಮಗ. ಮತ್ತ ಏಳನೇ ತಾರೀಕಿಗೆ ನಿಮ್ಮ ಮಗನ್ ಶತ ಅದರಲ್ಲಿ ಪ್ರಯತ್ನ ಇತ್ತಂದ್ರೆ ಆ ಪಾಪನಾಶ ದೇವಸ್ಥಾನ ಲಿಂಗದ ಮೇಲೆ ಕೈ ಇಟ್ಟು ಆಣೆ ಪ್ರಮಾಣ ಮಾಡೋಣ, ನಾನು ಮಾಡ್ತೀನಿ ನೀವು ಮಾಡ್ಲಕ್ ಬರ್ರಲ್ಲಿ. ಯಾವ ರೀತಿ ಸುಳ್ಳಿನ ರಾಜಕಾರಣ ಮಾಡ್ಲತ್ತೀರಿ, ನೀವು ಹೆಂಗ್ ಗೆದ್ದಿರಿ ಅನ್ನೋಂಥದ್ದನ್ನ ಇಡೀ ಜಿಲ್ಲೆ ಜನತೆ ಗೊತ್ತಿದೆ. ಕೇವಲ ಎಲೆಕ್ಷನ್ ಮ್ಯಾನೇಜ್ಮೆಂಟ್ ಮಾಡಿ ಗೆದ್ದಿರ ಹೊರತಾಗಿ ಜನ ನಿಮ್ಮನ್ನ ಮನ್ಸಿನ ಮನ್ಸಾರ ಏನು ಓಟ್ ಹಾಕ್ಲಿಲ್ಲ. ಡಿ ಸಿ ಅವರೇ, ಏಳನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನ ಯಾವುದೇ ಕಾರಣಕ್ಕೆ ಶಂಕುಸ್ಥಾಪನೆಯ ಕಾರ್ಯಕ್ರಮ ಆಗಬಾರದು.
ಯಾವುದೇ ಕಾರಣಕ್ಕೆ ಆಗಬಾರ್ದು. ಮತ್ತ ಇವತ್ತಿನ ಕಳೆದ ಒಂದು ಎರಡೂವರೆ ವರ್ಷದಿಂದ ಈಶ್ವರ್ ಖಂಡ್ರೆ.
ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಡಾಕುಳಗಿ ಗ್ರಾಮದಲ್ಲಿ ಭೂಕಂಪಿಸಿದ ಅನುಭವವಾಗಿದೆ. ನಿನ್ನೆ ರಾತ್ರಿ ಒಂಬತ್ತು ಸುಮಾರಿಗೆ ಭೂಮಿಯಲ್ಲಿ ಕಂಪನ ಭಯದಿಂದ ರಾತ್ರಿ ಇಡೀ ಗ್ರಾಮಸ್ಥರು ಎದ್ದು ಕುಳಿತಿದ್ದರು. ನಾಲ್ಕು ದಿನಗಳ ಹಿಂದೆಯೂ ಇದೇ ರೀತಿ ಭೂಮಿ ಕಂಪಿಸಿದ ಅನುಭವವಾಗಿತ್ತು. ಇಲ್ಲಿಯವರೆಗೂ ಯಾರೊಬ್ಬ ಅಧಿಕಾರಿಗಳೂ ಬಂದಿಲ್ಲ. ಜನ ಭಯದ ವಾತಾವರಣದಲ್ಲಿ ದಿನ ಕಳೆಯುತ್ತಿದ್ದಾರೆ. ರಾತ್ರಿ ಆಗ್ತಿದ್ದಂತೆ ಭೂಮಿ ಕಂಪಿಸಿದ ಅನುಭವ ಆಗ್ತಿದೆ. ಜನ ಚಿಕ್ಕ ಚಿಕ್ಕ ಮಕ್ಕಳನ್ನು ಮನೆಯಿಂದ ಹೊರತಂದು ರಸ್ತೆ ಮೇಲೆ ಬರ್ತಿದ್ದಾರೆ. ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಬೇಕು ಎಂದು ಜನರು ಒತ್ತಾಯಿಸಿದ್ದಾರೆ.
नौ बजे के टाइम हम खाना खा रहे थे, खाना खा रहे तो एकदम धड़ा धड़ा आवाज़ आ गई। हम सोचे क्या हुआ क्या हुआ बोले तो बाहर आके देखे पूरे पब्लिक जमा हुई थी। भूकंप हो गया भूकंप हो गया बोल के गुल लगाए। पब्लिक पूरा परेशान परेशान है साहब। हम यहाँ पर छोटे बच्चे सब पूरे बच्चों को लेकर बाहर आ गए साहब। हम तीन चार दिन पहले भी ऐसे ही हुआ था साहब। अगर हम ऐसा हो तो कैसा करना, आप आके ज़रा कुछ इंक्वायरी करो साहब, आपकी बहुत मेहरबानी होंगी।
ಗಂಟೆಗೆ ಒಂದು ಆ, ಭೂಕಂಪಿನ ಶಬ್ದ ಆಗಿ ಎಲ್ಲರ ಬ- ಎಲ್ಲ ಜನ ಭಯಭೀತರಾಗಿ ಎಲ್ಲ ಮಕ್ಕಳು ಎಲ್ಲ ರೋಡ್ ಮೇಲೆ ಬಂದು ಕುಂತಿದ್ದಾರೆ. ದಯಮಾಡಿ ಈ ಡಿಪಾರ್ಟ್ಮೆಂಟ್ ಆಫೀಸರ್ಗಳಾಗಲಿ, ಇವು ರಾಜಕೀಯ ನಮ್ಮ ಎಲೆಕ್ಟೆಡ್ ವ್ಯಕ್ತಿಗಳಾಗಲಿ, ಎಲ್ಲರೂ ಸ್ವಲ್ಪ ಗಮನ ಹರಿಸ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಅದೇ ರೀತಿಯಾಗಿ ಒಂದು ಮೂರ್ನಾಲ್ಕು ದಿವಸ ಕೂಡ ಒಂದು ಎರಡು ಮೂರು ಸರ್ತಿನೂ ಈ ಥರ ಶಬ್ದ ಆಗಿದೆ. ಸ್ವಲ್ಪ ದಯಮಾಡಿ ಇದು ಕಾರಂಜ ನಿರಸ್ತರ ಜನರು ಆಲ್ಮೋಸ್ಟ್ ಇದ್ದಾರೆ. ಅವರು ಸ್ವಲ್ಪ ಕೆ ಇಲ್ಲಿ ಕಾರಂಜಿಗೆ ಹತ್ತಿರ ಇರುವಂಥ ಎಲ್ಲ ಜನ ಇದ್ದಾರೆ. ಅವರು ಬ- ಬಹಳ ಭಯಭೀತರಾಗಿದ್ದಾರೆ. ಇದರ ಬಗ್ಗೆ ಆ, ಗಮನ ಹರಿಸಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೇವೆ.
ಮೊಳಕೇರ ಸ್ಫೋಟ ಜನರ ಮನ ಮಾಸುವ ಮುನ್ನವೇ ಮತ್ತೊಂದು ಸ್ಫೋಟವಾಗಿದೆ. ಹುಮ್ನಾಬಾದ್ ಕೈಗಾರಿಕಾ ಪ್ರದೇಶದಲ್ಲಿ ನಿರುಪಯುಕ್ತ ಕೆಮಿಕಲ್ಗೆ ಬೆಂಕಿ ಅವಘಡ ಸಂಭವಿಸಿದೆ. ಕೆಮಿಕಲ್ ಫ್ಯಾಕ್ಟರಿಗಳು ಬೇಕಾಬಿಟ್ಟಿ ಬಿಟ್ಟು ಹೋದ ಕೆಮಿಕಲ್ನಿಂದ ಅವಘಡ ನಡೆದಿದೆ. ಬುಧವಾರ ಸಂಜೆ ಬೆಂಕಿ ಹೊತ್ತುಕೊಳ್ಳುತ್ತಿದ್ದಂತೆ ಧಗಧಗನೆ ಉರಿಯುತ್ತಿರುವುದನ್ನು ನೋಡಿ ಪ್ರತ್ಯಕ್ಷ ಪ್ರದರ್ಶಿಗಳು ಅಗ್ನಿಶಾಮಕ ಠಾಣೆಗೆ ಮಾಹಿತಿ ನೀಡಿದರು. ಹಿನ್ನೆಲೆಯಲ್ಲಿ ಸಿಬ್ಬಂದಿ ಅಗ್ನಿ ನಂದಿಸುವ ಕಾರ್ಯ ಮಾಡಿದರು. ಸ್ಥಳಕ್ಕೆ ತಹಶೀಲ್ದಾರ್, ಡಿವೈಎಸ್ಪಿ ಹಾಗೂ ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳಿಂದ ಹುಮ್ನಾಬಾದ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸುಮಾರು ವರ್ಷಗಳಿಂದ ಹುಮ್ನಾಬಾದ್ ಸುತ್ತಲಿನ ಕಾರ್ಖಾನೆಗಳು ಹೊರಸೂಸಿ ಬಿಡುತ್ತಿರುವ ಹೊಲಸು ಕುಡಿಯುವ ನೀರು ಕಲುಷಿತಗೊಂಡು ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರಿ ಅನೇಕರು ಹಲವಾರು ಚರ್ಮ ರೋಗಗಳ ಕಾಯಿಲೆಯಿಂದ ನರಳುತ್ತಿದ್ದರು. ಈ ಎಲ್ಲ ಅವಘಡಗಳಿಂದ ಮುಕ್ತಿಗೊಳಿಸಲು ಸಾಮಾಜಿಕ ಹೋರಾಟಗಾರರು ನಿರಂತರ ಹೋರಾಟದ ಫಲದಿಂದಾಗಿ ಕೆಲವೊಂದು ಕೈಗಾರಿಕೆಗಳ ವಿರುದ್ಧ ಕ್ರಮ ಜರುಗಿಸಿ ಬೀಗ ಜಡಿದ ಘಟನೆಯೂ ನಡೆದಿವೆ.
ಆದರೂ ಸಹ ಇನ್ನು ಅನೇಕ ಕೈಗಾರಿಕೆಗಳು ಕಾನೂನು ಉಲ್ಲಂಘಿಸಿ ರಾಜಾರೋಷವಾಗಿ ನಡೆಯುತ್ತಿವೆ ಎನ್ನುವುದನ್ನು ಅಲ್ಲಿಯ ಸಾರ್ವಜನಿಕರ ಆರೋಪವೂ ಇದೆ. ಹೀಗಾಗಿ ಹುಮ್ನಾಬಾದ್ ಜನರ ಪಾಲಿಗೆ ಕಂಟಕವಾಗಿ ಮಾರ್ಪಟ್ಟು ಆಗಿವೆ ಕೆಮಿಕಲ್ ಫ್ಯಾಕ್ಟರಿಗಳು. ಹುಮ್ನಾಬಾದ್ ಹೊರವಲಯದಲ್ಲಿ ಬೇಕಾಬಿಟ್ಟಿ ಕೆಮಿಕಲ್ ಸುರಿದು ಹೋಗುತ್ತಿರುವ ಫ್ಯಾಕ್ಟರಿಗಳು ಕೈಗಾರಿಕಾ ಪ್ರದೇಶದ ಸುತ್ತಮುತ್ತ ಅರಣ್ಯ ಪ್ರದೇಶದಲ್ಲಿ ಸುರಿದು ಹೋಗುತ್ತಿರುವ ಕೆಮಿಕಲ್ ಹಲವು ಬಾರಿ ಸುರಿದು ಹೋಗ್ತಾ ಇದ್ರೂ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ಮೌನ ವಹಿಸುತ್ತಿದ್ದಾರೆ. ಕಠಿಣ ಕ್ರಮವಾಗಿದ ಹಿನ್ನೆಲೆ ಬೇಕಾಬಿಟ್ಟಿ ಸುರಿದು ಹೋಗ್ತಿರುವ ಕಂಪನಿಗಳು ಕೆಮಿಕಲ್ ತ್ಯಾಜ್ಯದಿಂದಲೇ ಬೆಂಕಿ ತಗಲಿದೆ ಎಂದು ಅಧಿಕಾರಿಗಳು ಮಾಹಿತಿ ನೀಡಿರುತ್ತಾರೆ. ಇಂದು ಮತ್ತೆ ಸ್ಥಳಕ್ಕೆ ಭೇಟಿ ನೀಡಿ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳು ಪರಿಶೀಲನೆ ನಡೆಸುತ್ತಿದ್ದಾರೆ.
ನಗರದ ನೆಹರು ಕ್ರೀಡಾಂಗಣದ ಹತ್ತಿರ ಸಾಯಿ ಸ್ಕೂಲ್ ಆವರಣದಲ್ಲಿ ಶ್ಯಾಮ್ ಪರಿವಾರ ಸೇವಾ ಸಮಿತಿಯಿಂದ ಫೆಬ್ರವರಿ ಆರರಂದು ಏಕ್ ಶ್ಯಾಮ್ ಸವಾರಿಯ ಕೆ ನಾಮ್ ಭಜನಾ ಕಾರ್ಯಕ್ರಮವು ನಡೆಯಲಿದೆ. ಕಾರ್ಯಕ್ರಮದ ಪ್ರಯುಕ್ತ ಬೃಹತ್ಕಾರದ ವೇದಿಕೆ ಪೆಂಡಾಲ್ ರಚನೆಯ ಭರದ ಸಿದ್ಧತೆ ನಡೆಯುತ್ತಿದೆ. ಪ್ರೇಕ್ಷಕರಿಗೆ ಯಾವುದೇ ತೊಂದರೆಯಾಗದಂತೆ ವ್ಯವಸ್ಥೆ ಮಾಡಲಾಗುತ್ತಿದೆ. ಸಮಿತಿಯ ಪ್ರಮುಖರು ಮಾತನಾಡಿ, ಬೀದರ್ನಲ್ಲಿ ಪ್ರಪ್ರಥಮ ಬಾರಿಗೆ ಖಾಟಿ ಶ್ಯಾಮ್ ಭಜನಾ ಕೀರ್ತನ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ದೇಶದಲ್ಲಿ ಪ್ರಸಿದ್ಧರಾಗಿರುವ ಕೀರ್ತನಗಾರರು, ಭಜನಾಗಾರರು ಆಗಮಿಸಿ ತಮ್ಮ ಸಂಗೀತ ನಡೆಸಿಕೊಡಲಿದ್ದಾರೆ ಎಂದರು. ಜಿಲ್ಲೆಯ ಹೆಚ್ಚಿನ ಸಾರ್ವಜನಿಕರು ಆಗಮಿಸಿ ಯಶಸ್ವಿಗೊಳಿಸಲು ಅವರು ಮನವಿ ಮಾಡಿದರು.
ಜೈ ಶ್ರೀ ಶ್ಯಾಮ್. ನಾಳೆ ಆರು ಗಂಟೆಯಿಂದ ಭಜನ್ ಕೆ ಕಾರ್ಯಕ್ರಮ ಸತ್ಸಂಗ ಏನದಂದ ಆಯೋಜಿಸಿದ್ದೇವೆ ನಾವು ಬೀದರಾಗ. ಸೊ ಭವ್ಯವಾದ ಪ್ರಪ್ರಥಮ ಬಾರಿಗೆ ಏನದ ಅಂತಂದರೆ ಖಾಟು ಶ್ಯಾಮ್ಜಿ ಅವ್ರದ್ದು ಕೀರ್ತನೆ ಮಾಡ್ತಿದ್ದೀವಿ ನಾವು. ಇದ್ರಾಗ ಏನದ ಅಂತಂದರೆ ಭಾಳಷ್ಟು ದೇಶ ದೇಶದಿಂದ ಅನೇಕ ಒಳ್ಳೆ ಭಜನ್ ಕೀರ್ತಕಾರರಾದಂಥ ಒಂದು ಆರು ಜನ ಭಾಗವಹಿಸ್ತಾ ಇದ್ದಾರೆ ಇದರಲ್ಲಿ. ಸೊ ಇದರಲ್ಲಿ ಏನಂತಂದರೆ ಮಾರ್ನಿಂಗ್ ಈವ್ನಿಂಗ್ ಆರು ಗಂಟೆಯಿಂದ ಬೆಳಗ್ಗೆ ನಾಲ್ಕು ಗಂಟೆವರೆಗೆ ಕೀರ್ತನೆ ನಡೆಸ್ತಾ ಇದ್ದೀವಿ ನಾವು. ಸೊ ಇದಕ್ಕಾಗಿ ಏನಂದ್ರೆ ಬೀದರ್ ಜನತೆಗೆ ನಮ್ಮ ಕಡೆಯಿಂದ ಕಳಕಳಿ ವಿನಂತಿ ಏನದ ಅಂತಂದರೆ ಭಾಳಷ್ಟು ಜನ ಸಹಸ್ರಾರು ಜನ ಜನ ಬಂದು ಇದರಲ್ಲಿ ಭಾಗವಹಿಸಿ ಭಜನ್ ಕೀರ್ತನ್ ಸತ್ಸಂಗ ಸತ್ಸಂಗದ ಏನದ ಅಂದ್ರೆ ಆನಂದ ತಗೋಬೇಕಂತಂದು ಕಳಕಳಿಯ ವಿನಂತಿ ಮಾಡಿಸ್ಕೊತೀವಿ.
ಭಜನ್ ಕೀರ್ತಕ ಯಾರ್ಯಾರು ಬರ್ತಾರೆ?
ಹೌದು, ಭಜನ್ ಕೀರ್ತನ್ಕಾರ ಏನಂದ್ರೆ ಆರು ಜನಕ್ಕೆ ನಾವು ಫೈನಲ್ ಮಾಡಿದ್ವಿ. ಅದರಲ್ಲಿ ಏನಂತಂದರೆ ದೇಶದಲ್ಲಿ ಇರೋಂಥ ಒಳ್ಳೆಯ ಸತ್ಸಂಗಕಾರವರು ಅಧಿಷ್ಠ ಅನುಷ್ಠ ಇಂದೋರ್ನಿಂದ ಬರ್ತಾ ಇದ್ದಾರೆ, ಮೋನಾ ಮೆಹ್ತಾ ಹರಿಯಾಣ, ಶಿವಮ್ ವರ್ಮಾ ಕಾನ್ಪುರ್ಲಿಂದ ಬರ್ತಾ ಇದ್ದಾರೆ, ಅಮಲ್ ಶುಭಮ್ ಕೋಲ್ಕತ್ತಾ, ಯಶ್ ವರ್ಮಾ ಹೈದ್ರಾಬಾದ್. ಇವರೆಲ್ಲ ಒಳ್ಳೆ ಕೀರ್ತನ್ಕಾರರು. ಇವರೆಲ್ಲ ಬಂದು ಒಳ್ಳೆ ಸತ್ಸಂಗ ಮಾಡಿಸ್ಕೊಡ್ತಾರೆ ನಮ್ಮ ಬೀದರಲ್ಲಿ. ಸೊ ಇದ್ರದ್ದು ಉಪಯೋಗ ಪಡಿಸ್ಕೋಬೇಕು ಎಲ್ಲರೂ. ಬೀದರ್ ಜನತೆ ಈ ಸತ್ಸಂಗದ ಏನದ ಅಂತಂತಂದರೆ ಒಂದು ಆನಂದ ತೊಗೋಬೇಕಂತಂದು ಬೀದರ್ ಜನತೆಯಲ್ಲಿ ಮ ಕಳಕಳಿಯ ಮನವಿ ಮಾಡಿಸ್ಕೋತೀನಿ ನಾನು.
ಸಾರ್ವಜನಿಕರ ಫ್ರೀ ಇದೆ?
ಸಾರ್ವಜನಿಕರಿಗೆ ಎಲ್ಲರಿಗೆ ಏನದಂದ್ರೆ ಪಾಸ್ ವ್ಯವಸ್ಥೆಯನ್ನು ಇಲ್ಲ, ಫ್ರೀಯಾಗಿ ಎಂಟ್ರಿ ಇದೆ, ಎಲ್ಲರೂ ಬರ್ಬೋದು, ಓಪನ್ ಟು ಆಲ್.
ಸುಮಾರು ಎಷ್ಟು ಜನಸಂಖ್ಯೆ ಸೇರ್ಬೋದು?
ನಾವು ಆಲ್ಮೋಸ್ಟ್ ಏನದಂದರೆ ಮೂರುವರೆಯಿಂದ ನಾಲ್ಕು ಸಾವಿರ ತನಕ ಜನ ಸೇರ್ಬೋದಂತ ಆಸೆ ಇಟ್ಕೊಂಡಿದ್ದೀವಿ. ಧನ್ಯವಾದಗಳು.
ಬೀದರ್ ಜಿಲ್ಲೆಯಲ್ಲಿ ಕೃಷಿ ಮಹಾವಿದ್ಯಾಲಯ ಸ್ಥಾಪಿಸಲು ಕ್ರಮ ವಹಿಸುವಂತೆ ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷ ಸಿದ್ದರಾಮಯ್ಯ ಎಸ್ ಸ್ವಾಮಿ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರಿಗೆ ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ಕರ್ನಾಟಕದ ಮುಕುಟ ಜಿಲ್ಲೆಯಾದ ಬೀದರ್ ಕಲ್ಯಾಣ ಕರ್ನಾಟಕ ಪ್ರದೇಶದ ಪ್ರಮುಖ ಜಿಲ್ಲೆಗಳಲ್ಲೊಂದಾಗಿದೆ. ಬೀದರ್ ಜಿಲ್ಲೆಯ ಹವಾಗುಣವು ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗೆ ಉತ್ತಮವಾಗಿದ್ದು, ನೆರೆಯ ಜಿಲ್ಲೆಗಳ ಹಾಗೂ ರಾಜ್ಯದ ವಿದ್ಯಾರ್ಥಿಗಳಿಗೂ ತುಂಬಾ ಅನುಕೂಲವಾಗಲಿದೆ ಎಂದು ಹೇಳಿದರು.
ಒಣ ಬೇಸಾಯದಲ್ಲಿ ವಿವಿಧ ಬೆಳೆಗಳಲ್ಲಿ ಆಗುವ ಬದಲಾವಣೆಗಳನ್ನು ಗಮನದಲ್ಲಿಟ್ಟುಕೊಂಡು ಕೃಷಿ ಮಹಾವಿದ್ಯಾಲಯದ ಮುಖಾಂತರ ಅನೇಕ ತಾಂತ್ರಿಕತೆಯನ್ನು ರೈತರಿಗೆ ತಲುಪಿಸುವ ನಿಟ್ಟಿನಿಂದ ಬೀದರ್ನಲ್ಲಿ ಕೃಷಿ ಮಹಾವಿದ್ಯಾಲಯದ ಸ್ಥಾಪನೆ ಅತ್ಯವಶ್ಯಕವಾಗಿದೆ ಎಂದು ಪತ್ರದಲ್ಲಿ ತಿಳಿಸಿದ್ದಾರೆ. ರೈತ ಹಿತೈಷಿಗಳಾದ ತಾವುಗಳಲ್ಲಿ ಜಿಲ್ಲೆಯ ಕೃಷಿಕರ ಅಭಿವೃದ್ಧಿ ಮತ್ತು ಕೃಷಿಕರ ಮಕ್ಕಳ ಕೃಷಿಯಲ್ಲಿ ಪದವಿ ಹೊಂದಲು ಅನುಕೂಲವಾಗುವ ದೃಷ್ಟಿಯಿಂದ ಬೀದರ್ನಲ್ಲಿ ಕೃಷಿ ಮಹಾವಿದ್ಯಾಲಯ ಬರುವ ಶೈಕ್ಷಣಿಕ ವರ್ಷದಿಂದ ಪ್ರಾರಂಭಿಸಲು ಕ್ರಮ ವಹಿಸಬೇಕೆಂದು ಅವರು ಕೋರಿದ್ದಾರೆ. ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.